ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ದಿಢೀರ್ ಭೇಟಿ. ಚಡಚಣ ತಾಲೂಕಿನ ಧೂಳಖೇಡ ಗ್ರಾಮ ಪಂಚಾಯಿತಿಗೆ Vijayapura ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸುರಲ್ಕರ್ ವಿಕಾಸ್ ಕಿಶೋರ್ ದಿಢೀರ್ ಭೇಟಿ ನೀಡಿ ಜಿಲ್ಲೆಯ ಅತಿ ಹೆಚ್ಚು ಅನುದಾನ ಬಳಕೆ ಮಾಡಿದ ಗ್ರಾಮ ಪಂಚಾಯಿತಿ ಧೂಳಖೇಡ ಎಂದರು. 2018-19ನೇ ಸಾಲಿನಲ್ಲಿ ಸುಮಾರು 2 ಕೋಟಿ ರೂಪಾಯಿ ಖರ್ಚು ಮಾಡಿದ ಹೆಗ್ಗಳಿಕೆ ಪ್ರಶಂಸೆ ಇದಕ್ಕಿದೆ. ರೈತರ ಜಾನುವಾರುಗಳಿಗೆ ಗ್ರಾಮ ಪಂಚಾಯಿತಿಯಿಂದ ಸೆಡ್ಡು ನಿರ್ಮಾಣ ಮಾಡಿದ್ದು, ಜವಳು ಭೂಮಿಯಿಂದ ಬಸಗಾವಲು ನಿರ್ಮಾಣ ಮಾಡಲು ಪಿಡಿಒ ಸಂಜಯ್ ವಠಾರ್ ಅವರಿಗೆ ಸೂಚನೆ ನೀಡಿದ್ದಾರೆ. ಚಡ್ಚಣದಿಂದ ಹಸನ್ ಮಕ್ಕಾಂದಾರ್ ಅವರ ವರದಿ.
ಅವ ಬರೋದೂ ಇಲ್ಲ, ಏನೂ ಮಾಡೋದಿಲ್ಲ ಸರ. ಚೇಂಜ್ ಮಾಡಿ ಇಲ್ಲೇ ಲೋಕಲ್ ಮನುಷ್ಯ ಮಾಡಿ.
ಎಷ್ಟು ಹಳ್ಳಿಗಳಿದಾವ? ಅಂದ್ರೆ ಒಂದು 1+4. ಓಕೆ, ಮಾತಾಡಿ. ನಿಮ್ಮ ಏನು ಪ್ರಾಬ್ಲಮ್ ಏನಿದೆ, ಯಾಕೆ ಚಾಲು ಆಗಿದೆ? ಸ್ಯಾಲ್ರಿ ಇರಲ್ಲ, ಅವ್ರಿಗೆ ಆನರರಿಯಂ ಮಾತ್ರ ಇರುತ್ತದೆ. ಅದೇನು ಭಾಳ ಜಾಸ್ತಿ ಅಮೌಂಟ್ ಕೂಡ ಇರಲ್ಲ. ಓಕೆ, ಅದು whatever it may be.
ಸರ್ ಅಷ್ಟೇ ಇಲ್ಲಿ ಒಬ್ಬರು ಮಾಡಿ.
ಯಾರು
ಅವ ಗ್ರಂಥ ಪಾಲಕ ಅಂತ ಹೇಳಿ ಅದ
ಯಾರಿದ್ದಾನ?
ಅವ ರಾಜ್ಕೊಂಡ.
ಸ್ವಲ್ಪ ನೀವು ಇನ್ನು ಇನ್ನೋವೇಟಿವ್ ಸ್ವಲ್ಪ ಪೇಂಟಿಂಗ್ ಮಾಡಿಸಿ. ಹಾಂ, ಅದು ಕೂಡ ಮಾಡಿ. ಅದು ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಜೊತೆಗೆ ಆಗ್ಬೇಕಿರೋ ಹೊಂದಾಣಿಕೆ ಆಗ್ಬಿಟ್ಟಿದೆಯಾ? ಅದು RR numbers ಒಂದು ಮೀಟಿಂಗ್ ಮಾಡಿದ್ವಿ. I think you didn't join till that point. ನಿಮ್ಮ ಪಂಚಾಯತಿಯಲ್ಲಿ ಈ ಎಲೆಕ್ಟ್ರಿಸಿಟಿಯಲ್ಲಿ ಡ್ರಾ ಮಾಡ್ತಾರಲ್ಲ ಗೌರ್ಮೆಂಟ್ ಪಾಯಿಂಟ್ಸ್, ನಿಮ್ಮ ಬೋರ್ವೆಲ್ ಇರಲಿ, ನಿಮ್ಮ ಈ ಗ್ರಾಮ ಪಂಚಾಯತ್ ಬಿಲ್ಡಿಂಗ್ ಇರಲಿ, ಅದರಲ್ಲಿ ಸಾಕಷ್ಟು ಪಾಯಿಂಟ್ಸ್ ಏನಾಗ್ತಾವೆ, ಬೋರ್ವೆಲ್ ಫೇಲ್ ಆಗಿಬಿಟ್ರೆ ಆ ಪಾಯಿಂಟ್ ಬಂದಾಗ್ಬಿಡುತ್ತೆ. ಅವ್ರು ಇನ್ನೊಂದು ಕಡೆ ಹೊಡಿತಾರೆ, ಅಲ್ಲಿ ಚಾಲು ಮಾಡ್ತಾರೆ. What happens is, ಅವರು ಆ್ಯಕ್ಚುಲಿ ಎರಡರಲ್ಲಿ ಒಂದೇ ಕಡೆ ಪವರ್ ಡ್ರಾ ಮಾಡ್ತಿರ್ತಾರೆ. ಬಟ್ ವಿತ್ ಎಲೆಕ್ಟ್ರಿಸಿಟಿ ಡಿಪಾರ್ಟ್ಮೆಂಟ್ ಅವರು ಏನು ಮಾಡ್ತಾರೆ, ಅದಕ್ಕೆ ಬಿಲ್ ಬುಕ್ ಮಾಡ್ತಾರೆ. ಆ್ಯಂಡ್ ಇಲ್ಲಿ ವಿಜಿಲೆನ್ಸ್ದವ್ರು ಹೇಳ್ತಾರೆ ನೀವು ಇಲ್ಲಿಗಲಿ ಡ್ರಾ ಮಾಡ್ತಿದ್ರಂತ. So what you have to do is you have to reconcile it, that RR only you have to shift here ಅಂತ.
ಬರೋದೂ ಇಲ್ಲ, ಏನೂ ಮಾಡೋದಿಲ್ಲ ಸರ. ಚೇಂಜ್ ಮಾಡಿ ಇಲ್ಲೇ ಲೋಕಲ್ ಮನುಷ್ಯ ಮಾಡಿ.
ಸರ್, ಆ ಬೋವಳ್ಳಿ ಕುಡಿ ನೀರಿನ ಯೋಜನೆ ಸರ್ 2 ವರ್ಷ ಮ್ಯಾಲೆ ಸರ್, ಇನ್ನ ಒಟ್ಟು ಚಾಲನೆ ಸರ್, ಇನ್ನೂ ಒಟ್ಟು ನೀರು ಹಾಕ್ತಿಲ್ಲ ಸರ್ ಅದು.
ಯಾವುದು ಯಾವ?
ಬೋವಳ್ಳಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.